ಸರಸರ ಜಟ್ಟಿ ಕಾಲಂಗಿ ಹರಳು.
Kisaan Vani ಕೇಳುತ್ತಿರುವ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ನೀವು ಕೇಳಲಿದ್ದೀರಿ ಸಸ್ಯರೋಗ ಹತೋಟಿಯಲ್ಲಿ ಬೀಜೋಪಚಾರದ ಮಹತ್ವ ಕುರಿತು ಸಸ್ಯರೋಗ ತಜ್ಞರಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರೊಂದಿಗೆ ಸಂದರ್ಶನ, ನಂತರ ಪೇಟೆ ಧಾರಣೆ ಆಲಿಸುವಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ಸಸ್ಯರೋಗ ಹತೋಟಿಯಲ್ಲಿ ಬೀಜೋಪಚಾರದ ಮಹತ್ವ ಕುರಿತು ಸಸ್ಯರೋಗ ತಜ್ಞರಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರೊಂದಿಗೆ ಸಂದರ್ಶನವನ್ನು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಬೀಜೋಪಚಾರದ ಒಂದು ಮಹತ್ವ ಅಂದ್ರೆ ಬಿತ್ತುಕ್ಕಿಂತ ಮುಂಚೆ ರೋಗಗಳ ನಿರ್ವಹಣೆಗಾಗಿ ಬೀಜೋಪಚಾರವನ್ನ ಮಾಡಬೇಕಾಗತ್ತ. ಇದರ ಮಹತ್ವ ಎಷ್ಟರ ಮಟ್ಟಿಗಿದೆ, ನಮ್ಮ ಭಾಗದಲ್ಲಿ ಬೆಳೀತಕ್ಕಂತ ಪ್ರಮುಖ ಬೆಳೆಗಳಿಗೆ ಯಾವ್ಯಾವ ರೋಗಗಳನ್ನ ಬೀಜೋಪಚಾರ ಮಾಡೋದ್ರ ಮುಖಾಂತರ ನಾವು ಬರ್ಲಾರ್ದಂತೆ ಮಾಡಬಹುದು ಅಂತಕ್ಕಂತ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಸಸ್ಯ ರೋಗ ತಜ್ಞರಾದಂತ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ಮಾಡ್ಕೊಳ್ಳೋಂತ. ನಮಸ್ಕಾರ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರೇ.
ನಮಸ್ಕಾರ ಸರ್.
ಹೇಳಿ, ಬೀಜೋಪಚಾರದ ಮಹತ್ವ ಹೇಳಿ. ಮೊದಲನೇದಾಗಿ ನಮ್ಮ ರೈತರಿಗೆ ಸಾಕಷ್ಟು ರೈತರು ಮಾಡ್ತಾ ಇದ್ದಾರೆ, ಆದ್ರೆ ಇನ್ನೂ ಬಹಳಷ್ಟು ಜನ ರೈತರು ಮಾಡ್ಬೇಕಾಗಿದೆ ಬೀಜೋಪಚಾರವನ್ನ. ಬೀಜೋಪಚಾರದ ಮಹತ್ವದ ಬಗ್ಗೆ ಮುಂಚಿತವಾಗಿ ತಿಳಿಸ್ಕೊಡಿ ಸರ್.
ನಮಸ್ಕಾರ ಸರ್, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವೇನು ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ, ಬೀಜೋಪಚಾರ ಅಂತಂದ್ರೆ ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಬೆಳೆಗಳಲ್ಲಿ ಸಾಕಷ್ಟು ರೋಗಗಳು ಏನಿದಾವೆ, ಕೆಲವೊಂದು ರೋಗಗಳು ಈ ಶಿಲೀಂಧ್ರದಿಂದ ಬರ್ತವೆ, ಮತ್ತೆ ದುಂಡಾಣುವಿನಿಂದ ಬರ್ತದೆ, ಆಮೇಲೆ ಈ ನಂಜಾಣುವಿನಿಂದನೂ ಬರ್ತಿರ್ತದೆ. ಸೊ ಈ ಒಂದು ಶಿಲೀಂಧ್ರ ಇರ್ಬೋದು, ದುಂಡಾಣು ಇರ್ಬೋದು, ಏನಾಗ್ತದೆ ಅಂತಂದ್ರೆ ಬೀಜದ ಮುಖಾಂತರ ಪ್ರಸಾರ ಆಗ್ತಕ್ಕಂಥದ್ದನ್ನು ನಾವು ಸಾಕಷ್ಟು ನೋಡ್ತೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ಏನಾಗ್ತದೆ ಅಂತಂದ್ರೆ, ಉದಾಹರಣೆಗೆ ನಾವು ಬೀಜೋಪಚಾರ ಮಾಡ್ಲಿಲ್ಲ ಅಂತಂದಾಗ ಮಳೆ ಆಶ್ರಯದಲ್ಲಿ ಬೆಳೀತಕ್ಕಂಥ ರೈತರು ಏನಿದ್ದಾರೆ ಅವರು ಒಂದೇ ಹಂಗಾಮ್ನ ನಂಬ್ಕೊಂಡಿರ್ತಾರೆ ರೈತರು.
ಹೌದು.
ಒಂದ್ ವೇಳೆ ಬೀಜೋಪಚಾರ ಮಾಡ್ಲಿಲ್ಲ ಅಂತಂದಾಗ ಕೆಲವೊಂದ್ಸಲಿ ಬೀಜದ ಮುಖಾಂತರ ರೋಗಾಣು ಪ್ರಸಾರ ಆಗಿ ರೋಗ ಸುತ್ತಾದಾಗ ಏನಾಗುತ್ತೆ, ಆ ವರ್ಷ ರೈತರು ಬೆಳೆ ಕಳ್ಕೊಳ್ಳುವಂತ ಸಂದರ್ಭಗಳು ಬಹಳ ಹೆಚ್ಚಾಗಿ ನಾವು ಕಾಣ್ತೀವಿ.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ನಾವು ಬೀಜಗಳಿಗೆ ರಕ್ಷಣೆ ಒದಗಿಸ್ಬೇಕು. ನಾವು ಬೀಜೋಪಚಾರದ ಮುಖಾಂತರ ಒಂದು ರಾಸಾಯನಿಕ ಶಿಲೀಂಧ್ರನಾಶಕಗಳಿರ್ಬೋದು, ಆಮೇಲೆ ಜೈವಿಕ ಶಿಲೀಂಧ್ರನಾಶಕಗಳಿರ್ಬೋದು, ಈ ಯಾವ್ದಾದ್ರು ಒಂದನ್ನ ನಾವು ಬೀಜೋಪಚಾರ ಮಾಡಿ ಬಿತ್ತೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಾವು ಬೀಜಗಳಿಗೆ ಒಂಥರ ರಕ್ಷಾ ಕವಚ ಒದಗಿಸ್ಕೊಟ್ಟಂಗ ಆಗ್ತದೆ. ಸೊ ಹಾಗಾಗಿ ಈ ಮಣ್ಣಿನಲ್ಲಿ ಬರ್ತಕ್ಕಂಥ ಶಿಲೀಂಧ್ರಗಳಿರ್ಬೋದು, ಆಮೇಲೆ ಬೀಜದಲ್ಲೇ ಇರ್ತಕ್ಕಂಥ ಒಂದು ಶಿಲೀಂಧ್ರ ಇರ್ಬೋದು, ದುಂಡಾಣು ಇರ್ಬೋದು, ಅದನ್ನ ನಾಶ ಮಾಡೋದಕ್ಕೆ ಅನುಕೂಲ ಆಗ್ತದೆ.
ಹ್ಮ್
ಆಮೇಲೆ ಸಸಿಗಳು ಬಹಳ ಸದೃಢವಾಗಿ ಬೆಳೀತದೆ, ರೋಗಮುಕ್ತವಾಗಿ ಬೆಳೀತದೆ.
ಹ್ಮ್ ಹ್ಮ್
ಮತ್ತೆ ಒಂದು ಬೆಳೆನಲ್ಲಿ ಸಸಿಗಳ ಸಂಖ್ಯೆಯನ್ನ ನಾವು ಚೆನ್ನಾಗಿ ಕಾಪಾಡ್ಕೋಬಹುದು, ಹಾಗೆ ಉತ್ತಮ ಇಳುವರಿಯನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್ ಈಗ ಮೊದಲನೇದಾಗಿ ನಾವು ಮುಂಗಾರು ಹಂಗಾಮಿನ ಬೆಳೆಗಳಿಗೆ ಬಂದಾಗ, ಈ ಮುಂಗಾರು ಹಂಗಾಮಿನ ಬೆಳೆಯಲ್ಲಿ ಭತ್ತವನ್ನ ವಿಶೇಷವಾಗಿ ನಮ್ಮ ರೈತ ಬಾಂಧವರು ಹೆಚ್ಚಿನ ಕ್ಷೇತ್ರದಲ್ಲಿ ಬೆಳೀತಿರ್ತಾರೆ ಮುಂಗಾರು ಹಂಗಾಮಿನಲ್ಲಿ. ಈ ಭತ್ತದಲ್ಲಿ ಬರ್ತಕ್ಕಂತ ರೋಗಗಳಿಗೆ ಯಾವ ರೀತಿ ರೋಗಾಣುನಾಶಕಗಳಿಂದ ಬೀಜೋಪಚಾರ ಮಾಡಬೇಕು, ಯಾವ್ಯಾವ ರೋಗಾಣುನಾಶಕಗಳನ್ನ ಬಳಸಬೇಕಾಗತ್ತೆ ಬೀಜೋಪಚಾರಕ್ಕಾಗಿ?
ಹೌದೌದೌದು. ಉದಾಹರಣೆಗೆ ನಾವ್ ಹೇಳ್ಬೇಕು ಅಂತಂದ್ರೆ ಈ ಒಂದು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ಆಗಿರ್ಬೋದು, ಕೃಷ್ಣಾ ಅಚ್ಚುಕಟ್ಟು ಪ್ರದೇಶ ಆಗಿರ್ಬೋದು, ಸಾಕಷ್ಟು ಭತ್ತನ ಬೆಳೀತಾ ಇದ್ದಾರೆ ನಮ್ಮ ರೈತರು. ಸೊ ಈ ಒಂದು ಭತ್ತದಲ್ಲಿ ಒಂದು 2-3 ರೋಗಗಳು, ಉದಾಹರಣೆಗೆ ಬೆಂಕಿ ರೋಗ ಅಂತ ಹೇಳಿ ಕರಿತೀವಿ, ಕಂದು ಚುಕ್ಕೆ ರೋಗ ಅಂತ ಹೇಳಿ ಕರಿತೀವಿ.
ಹ್ಮ್
ಸೊ ಈ ಒಂದು ರೋಗಗಳೇನಾಗಿದೆ, ಕಾಡಿಗೆ ರೋಗ ಅಂತ ಹೇಳಿ ಕರಿತೀವಿ. ಈ ಒಂದು ರೋಗಗಳು ಬೀಜದ ಮುಖಾಂತರ ಪ್ರಸಾರ ಆಗ್ತಕ್ಕಂಥದ್ದು.
ಹ್ಮ್
ಆಮೇಲೆ ದುಂಡಾಣು ಮಚ್ಚೆ ರೋಗ ಅಂತ ಹೇಳಿ ಕರಿತೀವಿ. ಸೊ ಇವನ್ನ ನಾವು ಒಂದು ಪರಿಣಾಮಕಾರಿಯಾಗಿ ಹತೋಟಿ ಮಾಡ್ಕೋಬೇಕು ಅಂತಂದಾಗ ನಾವು ಬೀಜನ ಬೀಜೋಪಚಾರ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು ಅಂತಂದ್ರೆ, ಉದಾಹರಣೆಗೆ 2 ಗ್ರಾಮು ಕಾರ್ಬನ್ ಡೈಸಿನ್ 50 WP ಅಂತ ಹೇಳಿ ಕರಿತೀವಿ.
ಹ್ಮ್
ಅದನ್ನ 1 ಲೀಟರ್ ನೀರಿನಲ್ಲಿ ದ್ರಾವಣ ಮಾಡ್ಕೋಬೇಕು ಫಸ್ಟ್. ನಾವು ಮೊದಲನೇದಾಗಿ ದ್ರಾವಣ ಮಾಡ್ಕೋಬೇಕು.
ಹ್ಮ್
ಅದು ಇಲ್ಲ ಅಂತಂದಾಗ ಏನಾಗುತ್ತೆ, ಒಂದು 0.1 ಗ್ರಾಮ್ ಮೈಲ್ ತುತ್ತ, ಇಲ್ಲ ಅಂತಂದ್ರೆ ಅದ್ರ ಜೊತೆಗೆ 0.1 ಗ್ರಾಮ್ ಸ್ಟ್ರೆಪ್ಟೋಮಸೈಕ್ಲಿನ್ ಅಂತ ಹೇಳ್ಬಿಟ್ಟು ಒಂದು ರಾಸಾಯನಿಕ ಸಿಗ್ತದೆ, ದುಂಡಾಣು ನಾಶಕ. ಅದ್ರ ಮಿಶ್ರಣವನ್ನ ಒಂದು ದ್ರಾವಣ ಮಾಡಿಕೊಂಡು ನಾವು ಪ್ರತಿ ಕೆಜಿ ಬೀಜವನ್ನ ಒಂದು ಸುಮಾರು 20 ನಿಮಿಷಗಳ ಕಾಲ ನೆನೆಸಿ ತದನಂತರ ಸಸಿ ಮಡಿಗೆ ಹಾಕೋದ್ರಿಂದ ಏನಾಗುತ್ತೆ, ಸೊ ಅದರಲ್ಲಿ ಪ್ರಸಾರ ಆಗ್ತಕ್ಕಂತ ಈ ಬೆಂಕಿ ರೋಗದ ಶಿಲೀಂಧ್ರ ಕಣಗಳಾಗಿರ್ಬೋದು ಮತ್ತು ದುಂಡಾಣು ಕಣಗಳಾಗಿರ್ಬೋದು, ಇದಾಮೇಲೆ ಕಂದು ಚುಕ್ಕೆ ಶಿಲೀಂಧ್ರ ಕಣಗಳಾಗಿರ್ಬೋದು, ಅವುಗಳನ್ನ ನಾಶ ಮಾಡ್ಬೋದು ನಾವು.
ಹ್ಮ್ ಹ್ಮ್
ಇದಲ್ಲದೇನೆ ಮತ್ತೆ ಸಸಿಗಳು ಬಂದಂತ ಸಂದರ್ಭದಲ್ಲಿ ಅದನ್ನ ನಾವು ಕಾರ್ಬನ್ ಡೈಸಿಮ್ ಶಿಲೀಂಧ್ರನಾಶಕದಲ್ಲಿ ದ್ರಾವಣದಲ್ಲಿ ಅದ್ದಿ ಬೇರನ್ನ ನಾವು ನಾಟಿ ಮಾಡೋದ್ರಿಂದ ಸಹ ನಾವು ಉತ್ತಮ ಒಂದು ಫಲಿತಾಂಶವನ್ನ ಕಂಡ್ಕೋಬಹುದು.
ಹ್ಮ್ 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 ಇನ್ನ ಮತ್ತೊಂದು ಎರಡನೇ ಬೆಳೆ ಈ ಭಾಗದಲ್ಲಿ ರೈತರು ಒಣಬೇಸಾಯದಲ್ಲಿ ತೊಗರಿಯನ್ನ ಬೆಳೀತಾರೆ ವಿಶೇಷವಾಗಿ. ಈ ತೊಗರಿಯಲ್ಲಿ ಬೀಜೋಪಚಾರ ಹೇಗೆ ಮಾಡಬೇಕು ರೋಗವನ್ನ ತಡಿಲಿಕ್ಕೆ?
ಉತ್ತರ ಕರ್ನಾಟಕದ ಭಾಗದಲ್ಲಿ ಕಲಬುರ್ಗಿ ಒಂದು ತೊಗರಿಗೆ ಬಹಳ ಪ್ರಸಿದ್ಧಿನ ಪಡೆದಿರ್ತಕ್ಕಂಥದ್ದು.
ಹೌದು.
ಸೊ ಇದರಲ್ಲಿ ಒಂದು ನೆಟೆ ರೋಗ ಅಂತಕ್ಕಂಥದ್ದು ಬೀಜದ ಮುಖಾಂತರನೂ ಪ್ರಸಾರ ಆಗ್ತದೆ.
ಹ್ಮ್
ಸೊ ಇದನ್ನ ನಾವು ಹತೋಟಿ ಮಾಡ್ಕೋಬೇಕು ಅಂದಾಗ ಅದರಲ್ಲಿ ಒಂದು ಕ್ಯಾಪ್ಟಾನ್ 2 ಗ್ರಾಮ್ ಇಲ್ಲ ಅಂತಂದ್ರೆ ಥೈರಾಮ್ 2 ಗ್ರಾಮ್, ಅದು ಇಲ್ಲ ಅಂತಂದ್ರೆ 2.5 ಗ್ರಾಮ್ ಕಾರ್ಬಾಕ್ಸಿನ್ ಅಂತೇಳಿ ಸಿಗ್ತದೆ.
ಹ್ಮ್ ಹ್ಮ್
ಸೊ ಅದನ್ನ ನಾವು ಪ್ರತಿ ಒಂದು ಕೆಜಿಗೆ ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡೋದ್ರಿಂದ ಏನಾಗುತ್ತೆ, ಈ ನೆಟೆ ರೋಗ ಏನ್ ಸಿಡಿ ರೋಗ ಅಂತ ಏನು ಕರಿತೀವಿ ಅದನ್ನ ಪರಿಣಾಮಕಾರಿಯಾಗಿ ಹತೋಟಿ ಮಾಡ್ಕೋಬಹುದು. ಇದೊಂದೇ ಅಲ್ಲ, ಆಮೇಲೆ ಇತ್ತೀಚಿನ ದಿನ ವರ್ಷಗಳಲ್ಲಿ ಏನಾಗಿದೆ ಅಂದ್ರೆ 2-3 ವರ್ಷದಿಂದ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಮಳೆ ಪ್ರಮಾಣನೂ ಸ್ವಲ್ಪ ಹೆಚ್ಚಾಗಿದೆ.
ಹ್ಮ್ ಹ್ಮ್ ಹೌದು.
ಹೋದ ವರ್ಷನೂ ನಾವು ನೋಡ್ಬೋದು, ಆದ್ರೆ ಹಿಂದಿನ ವರ್ಷನೂ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಏನಾಗಿದೆ ಅಂತಂದ್ರೆ ಈ ಒಂದು ಫೈಟಾಪ್ತರ ಮಚ್ಚೆ ರೋಗ ಅಂತೇಳಿ ಬಹಳ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಹ್ಮ್
ಸೊ ಇದನ್ನ ಎಲ್ಲೆಲ್ಲಿ ಈಗಾಗ್ಲೇ ರೈತರು ಕಂಡ್ಕೊಂಡಿದ್ದಾರೆ, ನೀರ್ ನಿಂತಿರ್ತಕ್ಕಂಥ ಜಾಗಗಳಲ್ಲಿ ತೊಗರಿನಲ್ಲಿ ಈ ಫೈಟಾಪ್ತರ ಮಚ್ಚೆ ರೋಗ ಅಂತಕ್ಕಂಥದ್ದು ಎಲ್ಲಿ ಕಂಡು ಬಂದಿದೆ ಒಂದು ಗುಲಾಬಿ ವರ್ಣದ ಮಚ್ಚೆಗಳು ಕಾಂಡದಲ್ಲಿ ಕಂಡು ಬರ್ತವೆ. ಆಮೇಲೆ ಒಂದು 30-40 ದಿವಸ ಆದ್ಮೇಲೆ ಗಿಡಗಳೆಲ್ಲ ಒಣಗೋಗ್ಬಿಡ್ತವೆ. ಸೊ ಅದನ್ನ ನಾವು ಮುಂಜಾಗ್ರತೆಯಾಗಿ ಹತೋಟಿ ಮಾಡ್ಕೋಬೇಕು ಅಂದಾಗ ಒಂದು 4 ಗ್ರಾಮ್ ರಿಡೋಮಿಲ್ MZ ಅಂತೇಳಿ ಒಂದು ಶಿಲೀಂಧ್ರನಾಶಕ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ಏನಾಗುತ್ತೆ, ಆ ಮಣ್ಣಿನಲ್ಲಿರ್ತಕ್ಕಂಥ ಶಿಲೀಂಧ್ರ ಕಣಗಳಿಂದ ನಾವು ರಕ್ಷಣೆ ಪಡ್ಕೋಬಹುದು, ಒಂದು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶನ ನಾವು ಕಂಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ಮುಖ್ಯವಾಗಿ ಇನ್ನೊಂದು ಪ್ರಮುಖ ಬೆಳೆ ನಮ್ಮ ಭಾಗದಲ್ಲಿ ಹತ್ತಿಯನ್ನ, ಬೀಟಿ ಹತ್ತಿಯನ್ನ ಬೆಳೀತಾರೆ. ಆದ್ರೆ ಬೀಟಿ ಹತ್ತಿ ಎಲ್ಲಾ ಬೀಜಗಳು ಪಾಕೆಟ್ ಬೀಜಗಳನ್ನ ತಂದು ರೈತರು ಬಳಸ್ತಿರ್ತಾರೆ.
ಹೌದು,
ಇಲ್ಲಿ ಬೀಜೋಪಚಾರ ಮಾಡುವುದು ಅವಶ್ಯಕತೆ ಇದೆ ಅಂತೀರಾ ಹೇಗೆ ತಾವು ಬೀಟಿ ಹತ್ತಿಯಲ್ಲಿ?
ಕೆಲವು ಪ್ರದೇಶಗಳಲ್ಲಿ ನೀರ್ ನಿಂತಂತ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ, ಆಮೇಲೆ ಕೆಲವೊಂದು ಈ ಆಲ್ಟರ್ನೇರಿಯಾ ಎಲೆ ಚುಕ್ಕೆ ರೋಗ, ಎಲೆ ಮಚ್ಚೆ ರೋಗ ಅಂತ ಹೇಳಿ ಕಪ್ಪು ಮಚ್ಚೆ ರೋಗ ಬರ್ತದಲ್ಲ, ಅದು ಆಗಿರ್ಬೋದು.
ಹ್ಮ್
ಮತ್ತೆ ಈ ದುಂಡಾಣು ಮಚ್ಚೆ ರೋಗ ಇರ್ತಕ್ಕಂಥದ್ದು ಅದು ಬರ್ತಿರ್ತದೆ. ಸೊ ಅದ್ರ ಸಲುವಾಗಿ ನಾವ್ ಏನ್ ಮಾಡ್ಬೋದು, ಒಂದು ಇವನ್ ಬಿಟಿ ಹತ್ತಿ ಇದ್ರೂ ಸಹ ಒಂದು ಕೆಜಿ ಬೀಜಕ್ಕೆ 2 ಗ್ರಾಮ್ ಕಾರ್ಬನ್ ಡೈಸಿಮ್ ಶಿಲೀಂಧ್ರನಾಶಕದ ಪುಡಿನ ನಾವು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ.
ಹ್ಮ್ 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 ಹ್ಮ್. ಇನ್ನ ಮತ್ತೊಂದು ಬೆಳೆ ನಮ್ಮಲ್ಲಿ ಮಳೆಯ ಆಶ್ರಯದಲ್ಲಿ ಬೆಳೆಯುವಂತದ್ದು ಹೆಸರು ಬೆಳೆ. ರೈತರು ತಮ್ಮಲ್ಲಿ ಇದ್ದಂತ ಬೀಜಗಳನ್ನು ಒಮ್ಮೆ ಬಳಸ್ತಾ ಇರ್ತಾರೆ, ಕೆಲವೊಮ್ಮೆ ಮಾರುಕಟ್ಟೆಯಿಂದ ಬೀಜಗಳನ್ನು ತರ್ತಾರೆ.
ಹೌದೌದು
ಮಾರುಕಟ್ಟೆಯಿಂದ ತಂದಂತ ಬೀಜಗಳು ಕೆಲವೊಮ್ಮೆ ಅವಕ್ಕ ಉಪಚಾರ ಮಾಡಿರ್ಬಹುದು, ಮಾಡ್ಲಿಕ್ಕಿಲ್ಲ.
ಹೌದು.
ಇಲ್ಲಿ ಹೆಸರು ಬೆಳೆಯಲ್ಲಿ ಯಾವ ರೀತಿ ಬೀಜೋಪಚಾರಕ್ಕೆ ತಾವು ಸಲಹೆಯನ್ನ ಕೊಡ್ತೀರಿ ರೈತರಿಗೆ ರೋಗಗಳ ಹತೋಟಿಗಾಗಿ?
ಈ ಮುಂಗಾರು ಹಂಗಾಮಿನಲ್ಲಿ ಈಗ ಹಂಗಾಮು ಪ್ರಾರಂಭ ಆಗ್ತಾ ಇದೆ. ಎಲ್ಲೆಲ್ಲಿ ಮಳೆ ಬೀಳ್ತದೆ ಅಲ್ಲಿ ಹೆಸರನ್ನ ಮುಂಚೆ ಬಿತ್ತನೆ ಮಾಡ್ತಾರೆ.
ಹೌದು.
ಈ ಹೆಸರು ಬೆಳೆನಲ್ಲಿ ಸಾಮಾನ್ಯವಾಗಿ ನಾವು ಚಿಬ್ಬು ರೋಗ ಅಂತ ಹೇಳಿ ಕರಿತೀವಿ, ಕಾಯಿ ಕೊಳೆ ರೋಗ ಅಂತೇಳಿ.
ಹ್ಮ್
ಆಮೇಲೆ ಇನ್ನೊಂದು ಒಂದು ಹೆಸರಿನಲ್ಲಿ ಬರ್ತಕ್ಕಂಥದ್ದು ಬೇರು ಕೊಳೆ ರೋಗ.
ಇವೆರಡನ್ನು ನಾವು ಹತೋಟಿ ಮಾಡ್ಕೋಬೇಕಂದಾಗ ಥೈರಾಮ್ 2 ಗ್ರಾಮು, ಇಲ್ಲ ಅಂತಂದ್ರೆ ಒಂದು ಕ್ಯಾಪ್ಟಾನ್ ಅಂತ ಏನಿದೆ 2 ಗ್ರಾಮು, ಅದರ ಬದಲಾಗಿ ಕಾರ್ಬಾಕ್ಸಿನ್ ಅಂತೇಳಿ ನಾವು ಉಪಯೋಗಿಸ್ಕೋಬಹುದು. 2 ಗ್ರಾಮ್ ಕಾರ್ಬಾಕ್ಸಿನ್ ಅಂತೇಳಿ. ಸೊ ಅದನ್ನ ನಾವು ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡೋದ್ರಿಂದ ಈ ಒಂದು ರೋಗಗಳಿಂದ ನಾವು ರಕ್ಷಣೆ ಪಡ್ಕೋಬಹುದು. ಯಾಕಂತಂದ್ರೆ ಈ ಒಂದು ಬೆಳೆ ಬಹಳ ಏನಂತೀವಿ ಅಲ್ಪಾವಧಿ ಬೆಳೆ, ಆಮೇಲೆ ಈ ಕಡಿಮೆ ಖರ್ಚಿನಲ್ಲಿ ಬರ್ತಕ್ಕಂಥದ್ದು.
ಹೌದೌದು. ಇನ್ನ ಮೆಣಸಿನಕಾಯಿಯನ್ನ ಬೆಳೆಯುವಂತ ರೈತರಿಗೆ ಏನ್ ಹೇಳ್ತೀರಿ? ಬೀಜೋಪಚಾರ ಅಲ್ಲಿ ಬರ್ತಕ್ಕಂತ ರೋಗಗಳನ್ನ ತಡಿಬೇಕಾದ್ರೆ ಏನು ಬೀಜೋಪಚಾರ ಮಾಡಬೇಕು, ಹೇಗೆ ಅಲ್ಲಿ ಮೆಣಸಿನಕಾಯಿಯಲ್ಲಿ?
ಈ ನಮ್ಮ ಭಾಗದಲ್ಲಿ ರಾಯಚೂರು ಇರ್ಬೋದು, ಸುತ್ತಮುತ್ತಲ ಒಂದು ಜಿಲ್ಲೆಗಳಲ್ಲಿ ಏನಾಗಿದೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಬಹಳ ಹೆಚ್ಚಿನ ಪ್ರದೇಶದಲ್ಲಿ ಮೆಣಸಿನಕಾಯಿಯನ್ನ ಬೆಳೀತಾ ಇದ್ದಾರೆ ವಾಣಿಜ್ಯ ಬೆಳೆಯಾಗಿ.
ಹೌದು.
ಈ ಒಂದು ಬೆಳೆನಲ್ಲಿ ಕಾಯಿಕೊಳೆ ರೋಗ, ಈ ವರ್ಷ ಮಳೆ ಹೆಚ್ಚಾಗಿ ಕಾಯಿಕೊಳೆ ರೋಗ ಬಂತು. ಉದಾಹರಣೆಗೆ ಯಾರು ಬೀಜೋತ್ಪಾದನೆ ಮಾಡ್ತಾರೆ ಆ ಒಂದು ಬೀಜದಿಂದ ಬರ್ತಕ್ಕಂಥ ಕಾಯಿ ರೋಗಕ್ಕೆ ತುತ್ತಾಗಿರ್ತಕ್ಕಂಥ ಬೀಜಗಳಲ್ಲೇನನ್ನ ನಾವು ಬೀಜ ಮಾಡ್ಕೊಂಡು ಮತ್ತೆ ಅದೇ ಬೀಜನ ಮುಂದೆ ಉಪಯೋಗಿಸೋದಾದ್ರೆ ರೋಗ ಪ್ರಸಾರ ಆಗ್ತಕ್ಕಂಥದ್ದು ನಾವು ಕಾಣ್ಬೋದು. ಸೊ ಇದನ್ನ ನಾವು ಹತೋಟಿ ಮಾಡ್ಕೋಬೇಕು ಅಂದಾಗ ಈ ನಾವು ಜೈವಿಕ ಶಿಲೀಂಧ್ರನಾಶಕ ಒಂದು 4 ಗ್ರಾಮ್ ಟ್ರೈಕೋಡರ್ಮಾ ಅದನ್ನ ಒಂದು ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡ್ಬೋದು. ಅದ್ರ ಪರ್ಯಾಯವಾಗಿ ಈ ಶಿಲೀಂಧ್ರನಾಶಕ ಅಂತಂದ್ರೆ ಕಾರ್ಬನ್ ಡೈಸಿಮ್ 2 ಗ್ರಾಮು ಪ್ರತಿ ಕೆಜಿ ಬೀಜಕ್ಕೆ ನಾವು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ಕೋಬಹುದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾವು ಈ ಹೋದ ವರ್ಷ ಬಹಳ ಹೆಚ್ಚಿನ ಪ್ರದೇಶದಲ್ಲಿ ನೆಟೆ ರೋಗನ ನಾವು ನೋಡಿದೀವಿ.
ಹೌದು, ಬಹಳಷ್ಟು ಆಯ್ತು, ಬಹಳಷ್ಟು ನೆಟೆ ರೋಗ ಬಂತು ಮೆಣಸಿನಕಾಯಿಯಲ್ಲಿ.
ಬಹಳ ರೈತರು ಮೆಣಸಿನಕಾಯಲ್ಲಿ ಬಹಳ ಬಂದಿದೆ. ಸೊ ಅದನ್ನ ಹತೋಟಿ ಮಾಡ್ಕೋಬೇಕಂತಂದ್ರು ನಾ ಏನ್ ಈಗ ತಿಳಿಸಿದ್ನಲ್ಲ ಆ ಒಂದು ಉಪಚಾರ ಕಾರ್ಬನ್ ಡೈಸಿಮ್ ಅಂತ ಹೇಳಿ 2 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ನಾವು ಬೀಜೋಪಚಾರ ಮಾಡಿರ್ಬೋದು.
ಹೌದು.
ಟ್ರೈಕೋಡರ್ಮಾನ ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡ್ಬೇಕು. ಇದು ಒಂದು, ಇದು ಮಾಡಿದ್ರೆ ಅಷ್ಟೇ ಸಾಕಾಗೋದಿಲ್ಲ. ಅದ್ರ ಜೊತೆನಲ್ಲಿ ನಾವು ಬಿತ್ತನೆ ಮಾಡೋ ಈಗ ನಾಟಿ ಮಾಡುವ ಅಗೆ ಹಚ್ಚುವಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, 1 ಕೆಜಿ ಟ್ರೈಕೋಡರ್ಮಾ, 1 ಕೆಜಿ ಸುಡೋಮೊನಾಸ್ ಫ್ಲೋರೆಸೆನ್ಸ್ ಈ ಜೈವಿಕ ಶಿಲೀಂಧ್ರನಾಶಕಗಳನ್ನ ಪ್ರತಿ 100 ಕೆಜಿ ತಿಪ್ಪೆ ಗೊಬ್ಬರ ಚೆನ್ನಾಗಿ ಕಳ್ತಿರ್ತಕ್ಕಂಥ ಸಾವಯವ ಗೊಬ್ಬರ ಜೊತೆ ಬೆರೆಸಿ ಪ್ರತಿ ಎಕರೆಗೆ ನಾವು ಮಣ್ಣಿಗೆ ಸೇರಿಸಿದ್ದೆ ಆದಾಗ ಏನಾಗುತ್ತೆ, ಈ ಮಣ್ಣಿನಲ್ಲಿರ್ತಕ್ಕಂಥ ರೋಗಕಾರಕ ಶಿಲೀಂಧ್ರಗಳು ಫಿಸೇರಿಯಂ ಅಂತೇಳಿ ಕರಿತೀವಿ, ಬೇರ್ಕೊಳೆ ಬಾಧಿಸ್ತಕ್ಕಂಥ ರೈಸೋಕ್ಟೋನಿಯಾ ಅಂತ ಹೇಳ್ತೀವಿ. ಸೊ ಆಮೇಲೆ ಇಂಥ ಒಂದು ಶಿಲೀಂಧ್ರಗಳನ್ನ ನಾಶ ಮಾಡಿ ಒಂದು ಬೆಳೆಯನ್ನ ಚೆನ್ನಾಗಿ ಬೆಳಿಬೋದು ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಇನ್ನ ತಾವು ಶೇಂಗಾ ಬೆಳೆಯುವಂತ ರೈತರಿಗೆ, ಶೇಂಗಾನು ಇಲ್ಲಿ ಕೆಲವೊಮ್ಮೆ ಮಳೆಗಾಲ ಆಶ್ರಯದಲ್ಲಿ ಹಾಕ್ತಿರ್ತಾರೆ ಅಲ್ಲೇ ಇಲ್ಲಿ, ಆದ್ರೆ ಈ ಒಂದು ಹಿಂಗಾರು ಹಂಗಾಮಿನಲ್ಲಿ ಅಕ್ಟೋಬರ್ ನವೆಂಬರ್ ನಲ್ಲಿ ಜಾಸ್ತಿ ನೀರಾವರಿಯಲ್ಲಿ ಶೇಂಗಾ ಬೆಳೀತಿರ್ತಾರೆ ರೈತರು ಡಿಸೆಂಬರ್ ಅಲ್ಲಿ. ಈ ಶೇಂಗಾ ಬೆಳೆಗಾರರಿಗೆ ಏನ್ ಹೇಳ್ತೀರಿ ಬೀಜೋಪಚಾರಕ್ಕಾಗಿ, ರೋಗ ಹತೋಟಿಗಾಗಿ?
ಹೌದು ಸರ್. ಸೊ ಈಗ ನಮ್ಮ ರಾಯಚೂರು ಭಾಗ ಅಂತ ದೇವದುರ್ಗ ಇರ್ಬೋದು, ಇಂದ ಯಾದಗಿರಿ ಇರ್ಬೋದು. ಅಂದ್ರೆ ಯಾದಗಿರಿ ಜಿಲ್ಲೆನಲ್ಲಿ ತಾವು ಹೇಳ್ದಾಗೆ ಒಂದು ಚಳಿಗಾಲ ಅಂತಂದ್ರೆ ಅಕ್ಟೋಬರ್ ನವೆಂಬರ್ ಇಲ್ಲಾಂದ್ರೆ ಜನವರಿ ತಿಂಗಳಲ್ಲಿ ನೀರಾವರಿ ಅಂತ ಸಂದರ್ಭದಲ್ಲಿ ಬೆಳೀತಾರೆ.
ಹಾಕ್ತಾರೆ. ಹೌದು.
ಇಲ್ಲಿ ನಾವೇನು ಹೆಚ್ಚಾಗಿ ರೋಗಗಳನ್ನು ಕಾಣ್ತೀವಿ ಅಂತಂದ್ರೆ ಸಾಮಾನ್ಯವಾಗಿ ಬೇರ್ಕೊಳೆ ರೋಗ, ಕಾಯಿಕೊಳೆ ರೋಗ, ಆಮೇಲೆ ಕಾಂಡಕೊಳೆ ರೋಗ.
ಹೌದು.
ಸೊ ಇವು ಬಹಳ ಪ್ರಮುಖವಾಗಿ ನಾವು ಕಾಣ್ತಕ್ಕಂಥದ್ದು. ಇವು ಬೀಜದ ಮುಖಾಂತರನೂ ಪ್ರಸಾರ ಆಗ್ತವೆ, ಇದಲ್ಲದೆ ಮಣ್ಣಿನಲ್ಲೂ ಸಹ ಇರ್ತಕ್ಕಂಥವು.
ಹ್ಮ್
ಸೊ ಪದೇ ಪದೇ ನಾವು ಬೆಳೆ ಅದೇ ಪ್ರದೇಶದಲ್ಲಿ ಬೆಳೆಯೋದ್ರಿಂದ ರೋಗ ಜಾಸ್ತಿ ಆಗ್ತದೆ. ಅದಕ್ಕೆ ಬೆಳೆ ಪರಿವರ್ತನೆ ಮಾಡ್ಬೇಕು. ಈ ವರ್ಷ ಶೇಂಗಾ ಹಾಕಿದ್ರೆ ಮುಂದಿನ ವರ್ಷ ಬೇರೆ ಜೋಳ ಏನನ್ನ ಹಾಕೊಂಡಾಗ ಈ ರೋಗದ ಪ್ರಮಾಣ ಕಡಿಮೆ ಆಗ್ತದೆ ಒಂದು.
ಹ್ಮ್
ಆಮೇಲೆ ಇನ್ನೊಂದು, ಈ ಬೇರ್ಕೊಳೆ ರೋಗ ಮತ್ತೆ ಕಾಯಿಕೊಳೆ ರೋಗನ ಹತೋಟಿ ಮಾಡ್ಕೋಬೇಕಂದಾಗ ಈಗ ಇತ್ತೀಚೆಗೆ ಒಂದು ಶಿಲೀಂಧ್ರನಾಶಕ ಟೆಬುಕೊನಜೋಲ್ ಅಂತ ಹೇಳ್ಬಿಟ್ಟು ಒಂದು ಪುಡಿ ರೂಪದ ಒಂದು ಶಿಲೀಂಧ್ರನಾಶಕ ದೊರೀತದೆ ಮಾರ್ಕೆಟ್ ನಲ್ಲಿ.
ಹ್ಮ್
ಸೊ ಅದನ್ನ 1.5 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ಬೋದು. ಇದು ಇಲ್ಲ ಅಂತಂದ್ರೆ ನಾವು ಕ್ಯಾಪ್ಟಾನ್ ಇಲ್ಲ ಮೊದಲು ಉಪಯೋಗಿಸ್ತಾ ಇದ್ರು ರೈತರು, ಕ್ಯಾಪ್ಟಾನ್ ಇಲ್ಲ ಥೈರಾಮ್ 2 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡ್ಕೋಬಹುದು.
ಹ್ಮ್
ಇದಕ್ಕೆ ಪರ್ಯಾಯವಾಗಿ ಟ್ರೈಕೋಡರ್ಮಾನು ಸಹ ಸುಮಾರು 10 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡಿ ನಾವು ಬೀಜೋಪಚಾರ ಬಿತ್ತನೆ ಮಾಡೋದ್ರಿಂದ ಸಹ ಈ ರೋಗಗಳಿಂದ ಮುಕ್ತಿ ಪಡಿಬಹುದು.
ಹ್ಮ್ ಹ್ಮ್. ಈಗ ವಿಶೇಷವಾಗಿ ಜೈವಿಕ ಶಿಲೀಂಧ್ರನಾಶಕಗಳ ಬಗ್ಗೆ ಸಾಕಷ್ಟು ವಿಜ್ಞಾನಿಗಳು ಹೇಳ್ತಿರ್ತಾರೆ ರೈತರಿಗೆ. ಯಾವ್ಯಾವ ಜೈವಿಕ ಶಿಲೀಂಧ್ರನಾಶಕಗಳನ್ನ ಬೀಜೋಪಚಾರಕ್ಕಾಗಿ ರೈತರು ಬಳಸೋದಂತೆ ತಾವು?
ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ ಸರ್. ಈಗ ನಾನು ಒಂದು ವಿಚಾರ, ರಾಸಾಯನಿಕ ಶಿಲೀಂಧ್ರನಾಶಕಗಳನ್ನ ಬಳಸೋದು ಬರೀ ತಾತ್ಕಾಲಿಕ ಅಷ್ಟೇನೆ.
ಓಹೋ.
ಇವತ್ತಿನ ತಕ್ಷಣಕ್ಕೆ ನಾವು ಉಪಯೋಗಿಸ್ಕೋಬಹುದು ಮತ್ತೆ ಅದನ್ನ ಸ್ವಲ್ಪ ಮಟ್ಟಿಗೆ ತಡೆ ಮಾಡ್ಬೋದು.
ಹ್ಮ್
ಬಟ್ ಆದ್ರೆ ಈ ಜೈವಿಕ ಒಂದು ಶಿಲೀಂಧ್ರನಾಶಕಗಳು ಏನಿದಾವಲ್ಲ, ಇವನ್ನ ನಾವು ಜೀವ ಇರ್ತಕ್ಕಂಥವು, ಅದಕ್ಕೆ ಒಂದು ಸಾವಯವ ಪದಾರ್ಥನ ಮಣ್ಣಿನಲ್ಲಿ ನಾವು ಸೇರಿಸಿದ್ದೆ ಆದ್ರೆ ಒಂದು ಸಲ ನಾವು ಉಪಯೋಗಿಸಿದ್ರೆ, ಈ ವರ್ಷ ಉಪಯೋಗಿಸಿತ್ತು ಅಂತಂದ್ರೆ ಅದು ಪದೇ ಪದೇ ಮಣ್ಣಿನಲ್ಲಿ ಬೆಳವಣಿಗೆ ಆಗ್ತಾ ಹೋಗ್ತದೆ.
ಹ್ಮ್ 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 ಹ್ಮ್
ಆಮೇಲೆ ರೋಗಕಾರಕ ಶಿಲೀಂಧ್ರಗಳೇನಿದಾವಲ್ಲ ಅದನ್ನ ಸಂತತಿಯನ್ನ ಕಡಿಮೆ ಮಾಡ್ತಾ ಹೋಗಿ ಕ್ಷೀಣಿಸಿ ಒಂದು ಸುಮಾರು 2ರಿಂದ 3 ವರ್ಷಗಳಲ್ಲಿ ಈ ರೋಗಕ ಶಿಲೀಂಧ್ರಗಳನ್ನ ಸಂಪೂರ್ಣವಾಗಿ ಹತೋಟಿಗೆ ತರೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳಕ್ ಇಷ್ಟಪಡ್ಬೋದು. ಅದ್ರಲ್ಲಿ ಬಹು ಮುಖ್ಯವಾಗಿ ಈ ಟ್ರೈಕೋಡರ್ಮಾ ಅಂತಕ್ಕಂಥದ್ದು ಜೈವಿಕ ಶಿಲೀಂಧ್ರನಾಶಕ, ಆಮೇಲೆ ಸೂಡೋಮೋನಾಸ್ ಫ್ಲೋರಸೆನ್ಸ್ ಅಂತಕ್ಕಂಥದ್ದು ಒಂದು ದುಂಡಾಣುನಾಶಕ, ಸೊ ಆಮೇಲೆ ಬ್ಯಾಸಿಲಸ್ ಅಂತ ಹೇಳಿ ಅಂತಕ್ಕಂಥದ್ದು ಒಂದು ಜೈವಿಕ ಶಿಲೀಂಧ್ರನಾಶಕ ಇದೆ.
ಹ್ಮ್
ಸೊ ಇವೆಲ್ಲ ಏನಿದಾವೆ ನಾವು ಒಂದು ಶಿಫಾರಸು ಮಾಡಿರ್ತಕ್ಕಂಥ ಪ್ರಮಾಣದಲ್ಲಿ ಬೀಜೋಪಚಾರ ಮತ್ತೆ ಮಣ್ಣಿಗೆ ಸೇರಿಸೋದ್ರಿಂದ, ಅಂದ್ರೆ ಸಾವಯವ ಪದಾರ್ಥದ ಮೂಲಕ ನಾವು ಮಣ್ಣಿಗೆ ಸೇರಿಸ್ಬೇಕು.
ಹ್ಮ್ ಹ್ಮ್.
ಯಾಕೆ ಅಂತಂದ್ರೆ ಸಾವಯವ ಪದಾರ್ಥ ಅದಕ್ಕೆ ಊಟ ಇದ್ದಂಗೆ, ಆಹಾರ.
ಹೌದು ಹೌದು.
ಸೊ ಅದನ್ನು ಬಳಸಿದಾಗ ಏನಾಗುತ್ತೆ, ಅವು ಯಥೇಚ್ಛವಾಗಿ ಮಣ್ಣಿನಲ್ಲಿ ಉತ್ಪಾದನೆ ಆಗ್ತವೆ, ಬೆಳವಣಿಗೆ ಆಗ್ತದೆ. ಮತ್ತೆ ರೋಗಕಾರಕ ಶಿಲೀಂಧ್ರ ಇರ್ಬೋದು, ದುಂಡಾಣು ಇರ್ಬೋದು, ಅದ್ರ ಮೇಲೆ ಪೈಪೋಟಿ ಮಾಡಿ ಅದನ್ನ ಕ್ರಮೇಣ ನಾಶ ಮಾಡೋದಕ್ಕೆ ಬಹಳ ಉತ್ತಮ ಆಗ್ತದೆ.
ಹ್ಮ್. ಹೇರಳವಾಗಿ ರೈತ ಬಾಂಧವರು ಜೈವಿಕ ಒಂದು ಶಿಲೀಂಧ್ರನಾಶಕಗಳನ್ನ, ದುಂಡಾಣುನಾಶಕಗಳನ್ನ ಬಳಸೋದು ಬಹಳ ಒಳ್ಳೇದಂತಿರ್ತಾವು.
ಹೌದೌದು ಸರ್, ಎಲ್ಲಾ ಬೆಳೆಗೂ ಬಳಸ್ಬೋದು, ಯಾವುದೇ ಒಂದು ಅಡ್ಡ ಪರಿಣಾಮಗಳಿಲ್ಲ.
ಹ್ಮ್. ಹೌದು.
ನಾನು ರೈತ ಬಾಂಧವರಲ್ಲಿ ಪದೇ ಪದೇ ಮನವಿ ಮಾಡ್ಕೊಳ್ತಕ್ಕಂಥದ್ದು.
ಹ್ಮ್.
ಆಮೇಲೆ ರೋಗ ಬಂದಾಗ ನಾವು ಚಡ್ಪಡಿಸ್ತೀವಿ, ಏನಪ್ಪಾ ನನ್ ಬೆಳೆ ರೋಗ ಬಂದ್ಬಿಡ್ತು, ಹಾಳಾಗ್ಬಿಡ್ತು ಅಂತ ಹೇಳ್ಬಿಟ್ಟು.
ಹೌದು.
ಇದನ್ನ ನಾವು ಮುಂದಾಲೋಚನೆ ಮಾಡಿ ಎಲ್ಲಿ ರೋಗ ಹೆಚ್ಚಾಗಿ ಕಂಡು ಬಂದ್ರೆ ರೈತರಿಗೆ ಮನವರಿಕೆ ಆಗಿದೆ ಯಾವ ಹೊಲದಲ್ಲಿ ರೋಗ ಬಂದಿತ್ತು ಹೋದ ವರ್ಷ ಅಂತೇಳಿ, ಅಂತ ಹೊಲಗಳಿಗೆ ನಾವು ಯಥೇಚ್ಛವಾಗಿ ಈ ಜೈವಿಕ ಶಿಲೀಂಧ್ರನಾಶಕಗಳಿರ್ಬೋದು ಅವನ್ನ ಸೇರ್ಸೋದ್ರಿಂದ ಏನಾಗುತ್ತೆ, ನಾವು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನ ಪಡಿಬೋದು.
ಹೌದು. ಒಳ್ಳೇದು ಅಶ್ವಥ್ ನಾರಾಯಣ ಅವರೇ, ಕೊನೆಯದಾಗಿ ಏನ್ ಹೇಳಿಕ್ ಇಷ್ಟಪಡ್ತೀರಿ ರೈತರು? ಯಾಕಂದ್ರೆ ಇದು ರಾಮಬಾಣ, ರಾಮಬಾಣ ಅಂತಂದ್ರೆ ಒಂದು ರೋಗ ಬರೋಕ್ಕಿಂತ ಮುಂಚೆ ಮಾಡ್ತಕ್ಕಂಥದ್ದು ಬೀಜೋಪಚಾರ. ಯಾಕಂದ್ರೆ ರೈತರು ಜಾಗೃತರಾಗಬೇಕಾಗಿದೆ.
ಹೌದು ಸರ್, ಹೌದು.
ಕೊನೆ ನಿಮ್ಮ ಸಂದೇಶ ಏನು ಬೀಜೋಪಚಾರ ಸಂಬಂಧಪಟ್ಟಂಗೆ?
ಈ ಮೂಲಕ
ಬೀಜೋಪಚಾರವನ್ನ ಮಾಡುವುದಾದ್ರೆ ಯಾವ್ಯಾವ ಬೆಳೆಗಳಲ್ಲಿ ಯಾವ್ಯಾವ ಒಂದು ರೋಗನಾಶಕದಿಂದ ಬೀಜೋಪಚಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದ್ರೆ ಖಂಡಿತ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಲಾಭ ಬೀಜೋಪಚಾರ. ರೈತರು ಬಿತ್ತನೆ ಮಾಡೋಕ್ಕಿಂತ ಮುಂಚೆ ತಮ್ಮ ಬೀಜಗಳಿಗೆ ಬೀಜೋಪಚಾರವನ್ನ ಮಾಡಿ ಖಂಡಿತ ನಮ್ಮ ರೈತರು ಬಿತ್ತನೆಯನ್ನ ಮಾಡ್ತಾರೆ ಅಂತಕ್ಕಂಥ ಆಶಯದೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಮಾಹಿತಿ ಹಂಚಿಕೊಂಡದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಸಸ್ಯ ರೋಗ ಹತೋಟಿಯಲ್ಲಿ ಬೀಜೋಪಚಾರದ ಮಹತ್ವ ಕುರಿತು ಸಸ್ಯರೋಗ ತಜ್ಞರಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.